ಪುಂಗನೂರು ಕ್ರಾಸು, ರೋಜರ್ನಹಳ್ಳಿ ಕ್ರಾಸು, ನಮ್ಮ ತಾಡ್ಗೋಲ್ ಕ್ರಾಸು, ಪ್ರಮುಖ ರಸ್ತೆಗಳು ಪ್ರಮುಖ ರಸ್ತೆಗಳಲ್ಲಿ ದಯವಿಟ್ಟು ಪುತ್ಲಿಗಳನ್ನು ಸ್ಥಾಪನೆ ಮಾಡೋದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ರಸ್ತೆಗಳ ಸ್ಥಾಪನೆ ಇದು ಸಾರಿ ಅಲ್ಲಿ ಮೂರ್ತಿಗಳು ಇರಬಾರ್ದಂತ ಅದಕ್ಕೊಂದು ಆಯಾಕಟ್ಟಿನ ಒಂದು ಪ್ರದೇಶ ಗುರುತಿಸಿ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳಿಂದ ಕಾನೂನಾತ್ಮಕವಾಗಿ ಅನುಮತಿ ತಗೊಂಡು ನೀವು ಪುತ್ಲಿ ಸ್ಥಾಪನೆ ಮಾಡಿ. ಬೇಸ್ ಆನ್ the gravity ಮೇಲೆ ನಾವು ಅದ್ರ ಬಂದೋಬಸ್ತ್ ಕೊಡ್ತೀವಿ, ಪ್ರೊಟೆಕ್ಷನ್ ಕೊಡ್ತೀವಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ನಾವು ಹಠ ಸಾಧಿಸೋದಿಲ್ಲ. ಇದಕ್ಕೆಲ್ಲ ಒಂದು ಸಾಮಾನ್ಯ ಸಭೆ ಕರೆದಿದ್ದೀವಿ. ನೀವು ನಮಗೆಲ್ಲ ತಾಲೂಕು ಆಡಳಿತವರಿಗೆ ನಮಗೆಲ್ಲ ನೀವು ಸಹಕಾರ ಮಾಡಬೇಕು. ನಾವು ಅಧಿಕಾರಿಗಳಿಗೆ ಬಂದೀವಿ, ಕಾನೂನನ್ನು ಏನು ಕಾನೂನು ಏನು ಹೇಳುತ್ತೆ, ಸರ್ಕಾರಿ ನಿಯಮಗಳು ಏನು ಹೇಳುತ್ತೆ, ನಾನು ನಿಮಗೆ ದಯವಿಟ್ಟು ನಾವು ಒತ್ತಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಈ ಎಲ್ಲರೂ ಒಬ್ಬರು ಒಂದು ರೀತಿ ಮಾತಾಡಿದ್ರೆ ಅದು ಮೀಟಿಂಗ್ ಒಂದು ಸಕ್ಸಸ್ ಆಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೆ ಕೋಆಪರೇಟ್ ಮಾಡಿ. ಇದ್ದ ಮೂ- ರಸ್ತೆಗಳಲ್ಲಿ ಇದ್ದ ಮೂರ್ತಿಗಳನ್ನು ತೆರವುಗೊಳಿಸಿ ಅದಕ್ಕೊಂದು ಸಂಬಂಧಪಟ್ಟ ಜಾಗದಲ್ಲಿ ಇಟ್ಟರಪ್ಪ ಅಂದ್ರೆ ಎಲ್ಲರಿಗೂ ಒಳಿತು. ದಯವಿಟ್ಟು ನೀವು ನಮ್ಗೆ ಸಹಕಾರ ಮಾಡಿ. ಇದರಲ್ಲಿ ಏನು ಉದ್ದೇಶನೇ ಆಗಿಲ್ಲ. ನಾವು ಅಧಿಕಾರಿಗಳಿದ್ದೀವಿ, ಸರ್ಕಾರ ಆದೇಶವನ್ನು ಪಾಲನೆ ಮಾಡ್ತಿರ್ತೀವಿ, ಕಾನೂನು ಏನು ಹೇಳ್ತೀವಿ ನಿಮ್ಗೆ ಹೇಳ್ತಿರ್ತೀವಿ. ನೀವು ನಮಗೆ ಒಂದು ಸಹಕಾರ ಮಾಡಬೇಕು, ನಮಗೆ ಸ್ಪಂದಿಸ್ಬೇಕಂತ ನಾನು ನಿಮಗೆ ಕೇಳ್ತಾ ಇದ್ದೀವಿ ಅಷ್ಟೇ. ಇದರಲ್ಲಿ ಯಾವುದು ಒತ್ತಡ ಗಿತ್ತಡ ಯಾವುದೇ ಇಲ್ಲ. We are following the orders of the High Court, Supreme Court, ರಾಜ್ಯ ಸರ್ಕಾರಗಳ ಆದೇಶಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀವಿ ಅಷ್ಟೇ.
ಏನಿದು ಪಿ ಡಬ್ಲ್ಯೂ ಡಿ ಬರ್ತಾ ಇದೆ ರಸ್ತೆಗಳು ಮತ್ತೆ ಇದೆಲ್ಲನೂ ಕನ್ಸರ್ನ್ಡ್ ಅಥಾರಿಟೀಸು ಈವನ್ ಇನ್ಸ್ಪೆಕ್ಟರ್ ಕೂಡ ಟ್ವೆಂಟಿ ಫೈವ್ ಟು ಟ್ವೆಂಟಿ ಫೋರಿಂದ ಇವಾಗವರೆಗೂ ಸುಮಾರು ಎಷ್ಟು ಐದು ನೆಲಕೋಲು ಹಾಕಿದ್ದಾರೆ.
ಐದು ನೋಡಿ, ಒಂದು ನಿಮಿಷ. ನೋ- ನೋಡಿ, ನಾನು ಏನಂದ್ರೆ ಈಗ ವೆಂಕಟೇಶ್ವರ ಬಂದ್ರು ನೋಡಿ, ನಾವು ಅಧಿಕಾರಿಗಳು ಇರ್ತೀವಿ, ಬೇರೆ ಕಡೆ ವರ್ಗಾವಣೆ ಹೋಗ್ತೀವಿ.
ಯಾರು ಕೊಟ್ಟಿಲ್ಲ.
ನಾವು ಬೇರೆ ಕಡೆ ವರ್ಗಾವಣೆ ಆದ ಹೋದ್ರು ಹೊಸ ಆಯಾಕಟ್ಟಿನ ಪ್ರದೇಶ ಬಂದಾಗೆ ಹಿಂದಿನ ಅಧಿಕಾರಿಗಳ ಅನುಭವ ಕೇಳ್ತೀವಿ. ನಿಮ್ಮೆಲ್ಲ ಲೀಡರ್ಸ್ ಕರೆದು ಮೀಟಿಂಗ್ ಮಾಡ್ಕೊಂಡು ನಾವು ಏರಿಯಾವನ್ನು ಒಂದು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಉದ್ದೇಶ ಮಾಡ್ತಿರ್ತೀವಿ. ನನಗೆ ಪುಂಗನೂರು ಕ್ರಾಸಲ್ಲಿ, ರೋಜರ್ಗೆ ಕ್ರಾಸಲ್ಲಿ ಕೆಂಪೇಗೌಡ ಸ್ಟ್ಯಾಚ್ಯೂ ಇಟ್ಟಿದ್ದ ಬಗ್ಗೆ ನನಗೆ ನಾರಾಯಣ್ ಸರ್ ಹೇಳಿದ್ರು, ಹಿಂದಿನ ಅಧಿಕಾರಿಗಳು ಹೇಳಿದ್ರು. ಅದ್ರ ಸಂಬಂಧಪಟ್ಟಾಗೆ ನಾನು ಪಿ ಡಬ್ಲ್ಯೂ ಡಿಗೆ ಸುಮಾರು ಒಂದು ಐದು ಬಾರಿ ನೆನಪೋಲೆ ಕೊಟ್ಟಿದ್ದೆ.
ನಾನೇ ಬಂದು ರಿಕ್ವೆಸ್ಟ್ ಕೊಟ್ಟು ನಿಮ್ಮ ಹತ್ರ ಬರ್ಸ್ದೆ ಪಿ ಡಬ್ಲ್ಯೂ ಡಿಗೆ.
ಒಂದು ನಿಮಿಷ, ನಿಮ್ಗೂ ಇಲ್ಲಿ ಇಲ್ಲಿ ನೆನಪೋಲೆ ಇದಾವೆ, ನಾನು ತೋರಿಸ್ತೀನಿ ಬೇಕಾದ್ರೆ, ನೆನಪೋಲೆಗಳು ಇದಾವೆ. ಏನು ಗೊತ್ತಾ, ಈಗ ನಾವು ನಮ್ದು ಒಂದು ಡಿಪಾರ್ಟ್ಮೆಂಟು, ಅವ್ರದ್ದು ಒಂದು ಡಿಪಾರ್ಟ್ಮೆಂಟ್ ಇದೆ. ಇದು ಎರಡು ಡಿಪಾರ್ಟ್ಮೆಂಟ್ ಕೂಡಿ ಕೆಲಸ ಮಾಡಿದ್ರೆ ಸಮಂಜಸವಾಗಿ ಮುಗಿಯತ್ತಂತ ತಿಳ್ಕೊಂಡು ನಾನು ರಿಕ್ವೆಸ್ಟ್ ಮಾಡಿ ಪಿ ಡಬ್ಲ್ಯೂ ಇಂಜಿನಿಯರ್ಗೆ ಒಂದು ಐದು ನೆನಪೋಲೆ ಕೊಟ್ಟಿದ್ದೆ. ನೀವು ಅದು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ರಾಜ್ಯ ಹೆದ್ದಾರಿಗಳಲ್ಲಿ ಪುತ್ಳಿ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿದ್ರೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬಾರ್ದು, ದಯವಿಟ್ಟು ನೀವು ಅದನ್ನು ತೆರವುಗೊಳಿಸಲು ಒಂದು ಡೇಟ್ ಫಿಕ್ಸ್ ಮಾಡಿದಲ್ಲಿ ನಾವು ಬಂದೋಬಸ್ತ್ ನೀಡಲಾಗುವುದು. ಲೆಟರ್ ಹಾಕಿದ್ದೀನಿ, ಈ ಲೆಟರ್ ಇದಾವೆ ನನ್ನ ಹತ್ರ.
ಅಲ್ಲಿದ್ದಾರೆ, ಅಲ್ಲಿ ಗೋವಿಂದಪ್ಪ ಅಂತ ಹೇಳ್ಬಿಟ್ಟು ಜೈ ಕೇಳಿಲ್ಲ ಅವ್ರು ಕೇಳಿ ಅವರೇ ಅವ್ರ ಹತ್ರ ನಮ್ಮ ನಿಮ್ಗೆ ಹಾಕ್ಸಿದ್ದೀನಿ ಲೆಟ್ರು, ನಾನೇ ಹಾಕ್ಸಿದ್ದೀನಿ ಅವ್ರ ಹತ್ರ.
ಒಂದ್ ನಿಮಿಷ, ಒಂದ್ ನಿಮಿಷ, ಇದೆ ನೋಡಿ. ಹೌದು ನೋಡಿ, ಲೆಟರ್ ಇದಾವೆ ನನಗೆ. ನೀವೆಲ್ಲ ಡಿ ಎಸ್ ಎಸ್ ನೋಡಿ, ನಾ ಹೇಳ್ತೀನಿ ಕೇಳಿ. ಈಗ ನೋಡಿ, ನಮ್ಮ ತಾಲೂಕದಲ್ಲಿ ಎಲ್ಲ ಲೀಡರ್ಸ್ ಅಂದ್ರೆ ನಮ್ಮ ಡಿ ಎಸ್ ಎಸ್ ಆಗಲಿ, ಒಕ್ಕಲಿಗರ ಎಲ್ಲ ಸ- ಎಲ್ಲ ಸಂಘಟನೆಗಳು, ಎಲ್ಲ ಏನೋ ನಮ್ದು ಜಾತಿಗಳು ಎಲ್ಲ ನಮ್ಮ ಒಕ್ಕಟ್ಟು ಇದೆ. ಒಂಥರ ನಾವು ಬೇರೆ ಕಡೆ ಕೆಲಸ ಮಾಡ್ತೀವಿ, ಬಟ್ ಇಲ್ಲಿ ಕೋಮು ಸೌಹಾರ್ದ ಹೆಸರಾಗಿ ನಗರ ಇದು. Srinivaspur is a communal harmony place, ನಮ್ಗೆ ಗೊತ್ತಿದೆ. ಸೊ ದಯವಿಟ್ಟು ನಾನು ನಿಮ್ಗೆ ಹೇಳ್ತೀನಿ, ಏನ್ ಹೇಳ್ತಾ ಇದೀವಿ, ಇವರು ಕುಂಟೆ ಅಂತಂದ್ರು, ಅಲ್ಲಿ ಕುಂಟೆ ಇದೆ ಮಾಡ್ಬೋದು ಅಂತ. ಇವತ್ತೇ ನಾವು ಬ- ಸ- ತಹಸೀಲ್ದಾರ್ ಸಾಹೇಬ್ ನೋಡ್ಕೊಂಡು ಆ ಜಾಗ ವಿಸಿಟ್ ಮಾಡ್ತೀವಿ. ಸದ್ಯಕ್ಕೆ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಗೊತ್ತಾ, ಸಮಸ್ಯೆ ಇರೋದು ಮೇನು ಹೆದ್ದಾರಿಗಳಲ್ಲಿ ಏನಾದ್ರು ಪುತ್ಲಿ ಸ್ಥಾಪನೆ ಮಾಡಿದಾರ, ಅದನ್ನ ತೆರವುಗೊಳಿಸ್ಬೇಕಂತ ಕೇಳ್ತಾ
ಸರ್, ಈಗ ನಮ್ಮ ನನ್ನ ಉದ್ದೇಶ, ನಮ್ಮ ಎಲ್ಲರದ್ದು ಒಂದು ಅಭಿಪ್ರಾಯದ ಮೇಲೆ ಕೇಳ್ಕೊತೀನಿ ಸರ್.
ಆಮೇಲೆ ಒಂದ್ ನಿಮಿಷ, ಇನ್ನ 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 ಮುಗಿಸ್ಬಿಡ್ತೇನಮ್ಮ.
ಒಂದು ನಿಮಿಷ ಹೇಳಿ.
ಈಗ ನೋಡಿ, ಯಾವುದು ನಮ್ಮ ರೋಜರ್ನಳ್ಳಿ ಕ್ರಾಸ್ ಅಲ್ಲಿ ಪುತ್ಳಿ ಇಟ್ಟಿದ್ದಕ್ಕೆ ಅಲ್ಲಿ ಪಕ್ಕದಲ್ಲಿ ಒಂದು ಇದು ಏನದು ಒಂದು ಜಾಗ ಫಿಕ್ಸ್ ಆಗಿದೆ ಅಲ್ಲಿ. ಹಾ, ಅಲ್ಲಿ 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 ಫಿಕ್ಸ್ ಅಲ್ಲಿ ಶಿಫ್ಟ್ ಮಾಡ್ತೀನಿ ಅಂತಂದ್ರೆ ಅದು ಸುಮಾರು ಒಂದು ಆರು ಏಳು ತಿಂಗಳು ಬರೀ ಅದೇ ನಡೀತಾ ಇದೆ.
ನಾನು ಅದೇ
ಅದೊಂದು ಶಿಫ್ಟಿಂಗ್ ಮಾಡಿಸಿ ಆ ತರನಾಗೆ.
ಅದಕ್ಕೆ ನೀವು ನಾವು ಸರ್.
ಆ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಸಂಬಂಧಪಟ್ಟ ಪಂಚಾಯತಿಯಿಂದ ಸ್ಥಳೀಯ ಸಂಸ್ಥೆ ಪರ್ಮಿಷನ್ ತಗೊಳ್ಳಿ. ನೀವು ಏನು ಲೀಗಲಿ ಮಾಡಿ, ನಾವು ಸಪೋರ್ಟ್ ಮಾಡ್ತೇವೆ, ಕರೆಕ್ಟಾ? ಬಟ್ ರಾತ್ರೋರಾತ್ರಿ ಯಾವುದೇ ಪುತ್ಥಳಿಗಳು ಹಿಡಿದು, ಒಂದ್ ನಿಮಿಷ ಕೇಳ್ಕೊಳ್ಳಿ, ರಾತ್ರೋರಾತ್ರಿ ಪುತ್ಥಳಿ ಇಟ್ಟುಬಿಟ್ಟು ಅದಕ್ಕೆ ಏನೋ ಒಂದು ಲಾ ಆರ್ಡರ್ ಪ್ರಾಬ್ಲಮ್ ಆಯ್ತು, ಆಮೇಲೆ ಬೇರೆ ತರನ ಕನ್ನಡ ತಗೊಳ್ಳೋದು ಬೇಡ ಅಂತ ಆ ಮೀಟಿಂಗ್ ಮಾಡೋ ಉದ್ದೇಶ ಅದೇ ಇದೆ, ಇದೇ ಇದು ಉದ್ದೇಶ ನಮ್ದು.
ಸ್ವಾಮಿ, ಈಗ ಶಿಫ್ಟ್ ಮಾಡಿ ಅಂದ್ರಲ್ಲ, ಶಿಫ್ಟ್ ಮಾಡೋ.
ಸೊ.